ಡಿಸೆಂಬರ್ ಬಂದ್ರೆ ಸಾಕು ಎದೆ ನಡುಗುತ್ತೆ. ಒಂದಲ್ಲ ಒಂದು ದಾರುಣ ಸಂಗತಿ ನಡೀತಲೇ ಇರುತ್ತೆ. ಹಾಗೇನೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭೀಕರ ಅಪಘಾತ ಸಂಭವಿಸಿದೆ. ಒಂದೇ ಕುಟುಂಬದ ಆರು ಮಂದಿಯನ್ನ ಬಲಿ ಪಡೆದಿದೆ. ಕಂಟೈನರ್ ಬಿದ್ದ ಏಟಿಗೆ ಕಾರೇ ಅಪ್ಪಚ್ಚಿಯಾಗಿದೆ. ಸಣ್ಣದೊಂದು ಸದ್ದೆ ಮಾಡದೆ ಆರು ಮಂದಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಡೆಡ್ಲಿ ಡಿಸೆಂಬರ್ನ ಆಕ್ಸಿಡೆಂಟ್ ಎಷ್ಟು ಭೀಕರ ಆಗಿತ್ತು ಅನ್ನೋದಕ್ಕೆ ಆ ಕೋಟಿ ಬೆಲೆಯ ಕಾರು ಸಾಕ್ಷಿ ನುಡಿತಿದೆ. ದೈತ್ಯ ಕಂಟೈನರ್ ಕಾರಿನ ಮೇಲೆ ಬಿದ್ದ ಕ್ಷಣಗಳು ಭೀಕರವಾಗಿತ್ತು. ಸಿಸಿಟಿವಿಯ ದೃಶ್ಯಾವಳಿಗಳೇ ಹೇಳುವಂತೆ ಕಂಟೈನರ್ ಡಿವೈಡರ್ ಮೇಲೆ ಹತ್ತಿತ್ತು. ಇದೇ ಸಂದರ್ಭ ಎದುರಿಗೆ ಬರ್ತಿದ್ದ ವೋಲ್ಟೋ ಕಾರಿನ ಮೇಲೆ ಬಿದ್ದಿದೆ. ಈ ಟೈಮಲ್ಲೇ ನೋಡಿ ಸಣ್ಣದೊಂದು ಕಿರುಚಾಟ ಅರಚಾಟವೂ ಇಲ್ಲದೆ ಒಂದೇ ಕುಟುಂಬದ ಆರು ಮಂದಿ ದಾರುಣವಾಗಿ ಸಾವನ್ನಪ್ಪಿದ್ರು. ಆರು ಜನರು, ಮನೆಯ ಯಜಮಾನ, ಆತನ ಹೆಂಡತಿ, ಇಬ್ಬರು ಮಕ್ಕಳು, ತಮ್ಮನ ಹೆಂಡತಿ ಮತ್ತವರ ಮಗು ಸೇರಿ ಆರು ಜನರು ಗುರುತೇ ಸಿಗದ ರೀತಿಯಲ್ಲಿ ನಜ್ಜುಗುಜ್ಜಾಗಿದ್ದಾರೆ. ಪ್ರತ್ಯಕ್ಷದರ್ಶಿಗಳು ಹೇಳುವ ಮಾತುಗಳನ್ನ ಕೇಳಿದ್ರೆ ಎದೆ ಅಕ್ಷರ ಸಹ ಜಲ್ ಅನಿಸ್ತದೆ. ಸಿಸಿಟಿವಿ ದೃಶ್ಯವು ಇದನ್ನೇ ಹೇಳ್ತಿದೆ. ಪ್ರತ್ಯಕ್ಷದರ್ಶಿಗಳು ಇದನ್ನೇ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಕಂಟೈನರ್ ವೇಗವಾಗಿ ಬರ್ತಿತ್ತು, ಅದೇನಾಯ್ತೋ ಏನೋ, ಕಂಟೈನರ್ ಏಕಾಏಕಿ ಡಿವೈಡರ್ಗೆ ಹತ್ತಿ ಬಿಡ್ತು. ಆ ಕಡೆಯಿಂದ ಬರ್ತಿದ್ದಂತಹ ಕಾರಿನ ಮೇಲೆ ದೈತ್ಯ ಕಂಟೈನರ್ ಬಿದ್ದು ಬಿಟ್ಟಿದೆ. ಸ್ಥಳದಲ್ಲಿಯೇ ಆರು ಮಂದಿಯ ಒಂದೇ ಕುಟುಂಬದ ಉಸಿರಾಡೋದಕ್ಕೂ ಆಸ್ಪದವಿಲ್ಲದೆ ದಾರುಣ ಸಾವು ಕಂಡಿದ್ದಾರೆ ಅಂತಿದ್ದಾರೆ. ತುಮಕೂರು ಬೆಂಗಳೂರು ಹೆದ್ದಾರಿಯಲ್ಲಿ ಮಡಿದ ಆರು ಜನರ ಕುಟುಂಬದ ಮನೆ ಮಾಲೀಕನ ಚಂದ್ರಂ ಯೋಗಪ್ಪ ಗೋಲ ಚಂದ್ರು ಮಹಾರಾಷ್ಟ್ರದ ಸಾಂಗ್ಲಿಯ ಮೊರಬಗಿ ಗ್ರಾಮದವರಾಗಿದ್ದು, ಅಲ್ಲೂ ಕೂಡ ಆಕ್ರಂದನ ಮುಗಿಲು ಮುಟ್ಟಿದೆ. ಚಂದ್ರಂ ಅಪ್ಪ ಅಸ್ವಸ್ಥರಾಗಿದ್ರು. ಮಕ್ಕಳಿಗೆ ಕ್ರಿಸ್ಮಸ್ ರಜೆ ಕೂಡ ಸಿಕ್ಕಿತ್ತು. ಹಾಗಾಗಿಯೇ ಇಡೀ ಕುಟುಂಬ ಊರಿನತ್ತ ಹೊರಟಿತ್ತು. ಆದ್ರೆ ವಿಧಿ ಯಮನೂರಿಗೆ ಕಳಿಸಿಬಿಟ್ಟ. ತಮ್ಮ ಕುಟುಂಬವನ್ನೇ ಕಳೆದುಕೊಂಡಿದ್ದೇವೆ ಅಂತ ಬಿಕ್ಕಳಿಸಿ ಅಲ್ತಿರೋ ಸಂಬಂಧಿಕರ ಮಾತು ಕರುಳು ಕಿವುಚುತ್ತಿದೆ. ಒಂದೇ ಕುಟುಂಬದ ಆರು ಮಂದಿಯ ದುರ್ಮರಣ ನಿಜಕ್ಕೂ ಘೋರವಾಗಿದೆ. ಅಪಘಾತ ನಡೆದ ಸ್ಥಳದಲ್ಲಿ ಬಿದ್ದಿರುವಂತಹ ಕಾರಿನ ಸಣ್ಣ ಸಣ್ಣ ಚೂರು ಸಹ ದಾರುಣ ಎಂತದ್ದು. ಎಷ್ಟು ಗಂಭೀರವಾದ ಅಪಘಾತ ಇದು ಅನ್ನೋದನ್ನ ಹೇಳ್ತಾ ಇದೆ. ಕಂಟೈನರ್ ಬಿದ್ದ ರಭಸಕ್ಕೆ ಒಳಗಿಂದ ಸಣ್ಣದೊಂದು ಅರಚಾಟ ಕಿರುಚಾಟವೂ ಕೇಳಿಲ್ಲ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇದು ಎನ್ ಎಂತದ ಡೆಡ್ಲಿ ಆಕ್ಸಿಡೆಂಟ್ ಇರಬಹುದು, ನೀವೇ ಊಹಿಸಿ. ಇವತ್ತು ಈ ಇಡೀ ಕುಟುಂಬವೇ ಕಟುಕ ಕಂಟೈನರ್ ಕಾರಣಕ್ಕೆ ಬಲಿಯಾಗಿದೆ. ವಿಪರ್ಯಾಸ ನೋಡಿ, ಬಹುಪಾಲು ಮಂದಿ ವೋಲ್ಟೋದಂತ ಕಾರನ್ನ ಖರೀದಿಸೋದು ಸೇಫ್ಟಿ ಕಾರಣಕ್ಕೆ. ಏರ್ ಬ್ಯಾಗ್ ವಿಚಾರ ಇರಬಹುದು ಅಥವಾ ಕಾರನ್ನ ತುಂಬಾನೇ ಸ್ಟ್ರಾಂಗ್ ಆಗಿ ಡಿಸೈನ್ ಮಾಡಿದ್ದಾರೆ ಅಂತಲೂ ಇರಬಹುದು. ಎಲ್ಲಾ ಲೆಕ್ಕಾಚಾರದಲ್ಲೂ ವೋಲ್ಟೋದಂತ ಕಾರು ಸೇಫ್ಟಿ ನೀಡ್ತದೆ. ಯಾರೋ ಎದುರಿಗೆ ಬಂದು ಗುದ್ದಿದ್ದಾರೆ, ಬದುಕುಳಿಯುತ್ತಿದ್ದಾರೆ ಏನೋ, ಆದ್ರೆ ವಿಧಿಯಾಟ ಕಂಟೈನರ್ ಕಾರಿನ ಮೇಲೆ ಬಿದ್ದು ಇಡೀ ಕುಟುಂಬವನ್ನೇ ಬಲಿ ಪಡೆದಿದೆ.
ಅಲ್ಲ, ಏಳು ಜನ ಏಳು ಜನ ಇದಾರೆ ಕೆಳಗಡೆ ಕೆಳಗಡೆ ಏಳು ಜನ ಇದಾರ?
ಐದು ಜನ ಸರ್.
ಐದಾ? ಇಲ್ಲ ಇಲ್ಲ ಇಲ್ಲ, ಒಬ್ಬ ಹುಡುಗ ಪಕ್ಕ.
ಅವರೇ ಅವರೇ ಹೇಳಿ ಸರ್, ನಮಗೂ ಐದು ಜನ ಅಂತ ಹೇಳಿದ್ರು.
ಅಲ್ಲ, ಏಳು ಜನ ಏಳು ಜನ ಇದಾರೆ ಇಲ್ಲಿ ಕೆಳಗಡೆ. ಕೆಳಗಡೆ ಏಳು ಜನ ಇದಾರೆ.
ಐದು ಜನ ಸರ್.
ಐದಾ? ಅಲ್ಲ ಅಲ್ಲ ಅಲ್ಲ, ಒಬ್ಬ ಹುಡುಗ ಪಕ್ಕ.
ಅವರೇ ಅವರೇ ಹೇಳಿ ಸರ್, ನಮ್ಗೊಂದು ಐದು ಜನ ಅಂತ ಹೇಳಿದ್ರು.
ಅಲ್ಲ, ಏಳು ಜನ ಏಳು ಜನ ಇದಾರೆ ಇಲ್ಲಿ ಕೆಳಗಡೆ. ಕೆಳಗಡೆ ಏಳು ಜನ ಇದಾರೆ.
ಐದು ಜನ ಸರ್.
ಐದಾ? ಅಲ್ಲ ಅಲ್ಲ ಅಲ್ಲ, ಒಬ್ಬ ಹುಡುಗ ಪಕ್ಕ.
ಅವರೇ ಅವರೇ ಹೇಳಿ ಸರ್, ನಮ್ಗೊಂದು ಐದು ಜನ ಅಂತ ಹೇಳಿದ್ರು.
ಅಲ್ಲ, ಏಳು ಜನ ಏಳು ಜನ ಇದಾರೆ ಇಲ್ಲಿ ಕೆಳಗಡೆ. ಕೆಳಗಡೆ ಏಳು ಜನ ಇದಾರೆ.
ಐದು ಜನ ಸರ್.
ಐದಾ? ಅಲ್ಲ ಅಲ್ಲ ಅಲ್ಲ, ಒಬ್ಬ ಹುಡುಗ ಪಕ್ಕ.
ಅವರೇ ಅವರೇ ಹೇಳಿ ಸರ್, ನಮ್ಗೊಂದು ಐದು ಜನ ಅಂತ ಹೇಳಿದ್ರು.